ಆ ಕಡೆ ಆ ಕಡೆ ಬಾ,
ನಾವು ಜನಗಣತಿ ಮಾಡಕ್ ಬಂದೇವ್ರಿ, ಜನಗಣತಿ ಸರ್ಕಾರದಿಂದ.
ಆ ಕಡೆ ಬಾ.
ಸರ್ಕಾರ ಕಳ್ಸಾದ್ರಿ ಸರ್ಕಾರ ನಮ್ಗ ಜನಗಣತಿ ಮಾಡಕ್ ಬಂದೇವ್, ಜನಗಣತಿ.
ಹಾ
ದವಾಖಾನೆರ
ಅಮ್ಮ ಇಲ್ಲಿ ಕೊಡ್ರಿ.
ಮನ್ಯಾಗ ಯಾರು ಇಲ್ಲನ್ರಿ? ಮನ್ಯಾಗ ಯಾರು ಇಲ್ರಿ? ಮನ್ಯಾಗ ಯಾರು ಇಲ್ರಿ? ಮನ್ಯಾಗ
ಸ್ವಂತದ್ದ ಮನಿ
ಹೊಯ್ಕೊಳ ನಿಮ್ ಹೊಯ್ಕೊಬರ್ರಿ ನೀವ್ ಇಟ್ ನಾನು ಸಾಕತ್ ಹೊಯ್ಕೊಂಡ್ ಹೊಯ್ಕೊಂಡ್.
ಅಮ್ಮ, ನಾವು ಸಣ್ಣ ಮಕ್ಕಳಿಗೆ ಸಾಲಿ ಕಲ್ಸೋರು, ಸಣ್ಣ ಮಕ್ಕಳಿಗೆ ಮಾಸ್ತರ್ ಇದೇವಿ.
ನಾವು ಜನಗಣತಿ ಮಾಡಕ್ ಬಂದೇವ್ರಿ, ಜನಗಣತಿ. ಕಿವಿ ಕೇಳ್ಸಲ್ರಿ ಅವರ?
ದೀಡ್ ತೊಲಿ ಅವಾಗ.
ಏ ಬೇ ಅವ ಕಿವಿ ಕೇಳ್ತಾವಿಲ್ಲ, ಜನಗಣತಿ ಮಾಡಕ್ ಬಂದೇವಿ.
ಅವ ಕಿವಿ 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 ಕೇಳ್ತಾರ ಕಿವಿ.
ಅದೇ ಬಂಗಾರದವ್ ದೀಡ್ ತೊಲಿ ಆರ್ ಸಾವಿರ ರೂಪಾಯಿ ತಾಗ.
ಬರ್ರಿ ಕುಂದ್ರ.
ಬಂಗಾರ ಕೇಳಾಕತ್ತಿಲ್ರಿ ಅಮ್ಮ, ಜನಗಣತಿ ಮಾಡಕ್ ಬಂದೇವ್ರಿ.
ಸರ ಕಿವಿ ಹಾಕೊಂಡ್ ನೋಡ್ರಿ, ಕೇಳ್ರಿ.
ನಾವು ಜನಗಣತಿ
ಆ ಎದಕ್ ಚೀಲ ಆತಿ? ಕಿವಿ ಕೇಳ್ತಾವ ನನಗ.
ಮತ್ತೆ ಇರ್ತಾನೆ ಮಾಡ್ದೇವ ನಾವು.
ಯಾವ ಬೇ ಜನಗಣತಿ ಮಾಡಕ್ ಬಂದೆ, ಜನಗಣತಿ.
ಮಾಡ್ಕೋ, ಯಾರು ಬೇಡ ಅಂದಾರ?
ನಾವೇನ್ ಕೇಳ್ತೇವೆ ಹೇಳಿ ಉತ್ತರ.
ಹಾ, ಕ್ವಶನ್ ಕೇಳ್ತೇವೆ, ಉತ್ತರ ಕೊಡು. ಕುಂದ್ರಿ ಇಲ್ಲಿ, ಕುಂದ್ರ ಮೇಡಮ್
ಕುಂದ್ರ ಬೇಡಿ.
ನನಗ ರಗಡ್ ಆಗೈತಿ ಮಾಡಿ
ಅವ್ರ, ಕುಂದ್ರ ಬರ್ರಿ ಇಲ್ಲಿ.
ಏ ಪ್ಯಾಡ್ ಕೊಡ್ರಿ, ಬಡಿಗೆ ತಗೊಂತಾರೆ.
ಕೆಲ್ಸ. ಏಪ, ಇದ್ರ ಅಷ್ಟು ಇಪ್ಪತ್ತೊಂಬತ್ತು ಫೋನ್ ಬಂದಿತ್ತು ನೋಡು, ಬಂದದೇನ?
ಏನ್ ಮಾಡೋರು ಅವ್ರು ಯಾರು?
ಆ ಆ ಪಿಂಚನ್ ಬರ್ತದ.
ಹಾ ಆಯ್ತು ಆಯ್ತು ಸರ.
ಹಿಡ್ಕೋ ಇದು ಫೋನ್ ಹಿಡ್ಕೋ, ಮತ್ತೆ ಆಮೇಲೆ ಮೇಡಮ್ ನಮ್ಗೆ ಹೇಳ್ರಿ. ಮನ್ಯಾಗ ಎಷ್ಟು ಮಂದಿ ಇದ್ದೀರಿ? ಮನ್ಯಾಗ ಎಷ್ಟು ಮಂದಿ ಇದ್ದೀರಿ?
ಅಮ್ಮ ಎಷ್ಟು ಮಂದಿ?
ನಾ ಒಬ್ಬ ಒಬ್ಬ
ಮಕ್ಳು ಮರಿ ಇಲ್ಲ ಏನ್ರಿ?
ಎಲ್ಲ ಹೋಗ್ಯಾರ ಕೊಟ್ಟು ಮನಿ.
ಒಬ್ರೇ ಹೆಣ್ಮಕ್ಳು ಇದ್ರೇನ್ರಿ? ಎಷ್ಟು ಮಂದಿ ಇದ್ರಿ? ಎರಡು ಎರಡು ಹೆಣ್ಮಕ್ಳು ಇದ್ರಿ?
ಆ ನಾಲ್ಕು ಹೆಣ್ಣು.
ಎಷ್ಟು ಹೆಣ್ಣಿದ್ರಿ? ನಾಲ್ಕು ಹೆಣ್ರಿ. ಫೋಟೋ ಸರ್, ಫೋಟೋ ಹೊಡ್ಕೋರು, ಫೋಟೋ ಹೊಡ್ಕೋತಾರ, ಒಂದು ಫೋಟೋ ಹೊಡ್ಕೋತಾರ.
ಅಮ್ಮ ಸ್ವಲ್ಪ ಏನ್ ತಿಂದಿರಿ?
ಆ ಏನಪ್ಪ?
ಫೋಟೋ
ಒಂದು ಫೋಟೋ,
ಬ್ಯಾಡ ಬ್ಯಾಡ್ರಿ, ನಾನು ಫೋಟೋ ಗೀಟ್ ಬ್ಯಾಡ್ರಿ ಬ್ಯಾಡ್ರಿ, ಫೋಟೋ ಗೀಟ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ಒಂದೇ ಫೋಟೋ ರೀ ಬರ್ರಿ ಅಮ್ಮ.
ನಾನು ನಾಚಿಕ್
ಇಲ್ರಿ ಅದು
ಆದ್ರೆ ನಿಮ್ದು I D open ಹಾಕದ್ರಿ, ಇಲ್ಲ ಆಗಂಗಿಲ್ಲ ಅದು.
ನಾಚಿಕ್ ಬರ್ತದ, ಬ್ಯಾಡ್ರಿ ನನ್ನ ಫೋಟೋ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಅಮ್ಮ ಇಲ್ಲಿ ಬರ್ರಿ ಇಲ್ಲಿ.
ಒಂದಿಲ್ಲ ಒಂದು ಫೋಟೋ ಹಿಡಿತಾರ ಬರ್ರಿ, ಒಂದು ಹೊಡಿತಾರ
ಏ ಬ್ಯಾಡ್ರಿಪ್ಪ.
ಅಲ್ಲಿ
ಹೇಳ್ರಿ.
ಒಂದೇ ಫೋಟೋ ಅಮ್ಮ.
ಜನಗಣತಿಗೆ ಬೇಕ್ರೆ ಒಂದ್ ಫೋಟೋ ಕೊಡ್ಬೇಕ್ರಿ ನೀವು.
ನಾಲ್ಕು
ನಾನು ನಾನು ನಿಂದ್ರ
ಹ್ಮ್ ಓಕೆ ಅಮ್ಮ, ಕುಂದ್ರಮ್ಮ.
ಕುಂದ್ರ ಬರ್ರಿ.
ಸರ
ಈಗ ನಾ ಏನೋ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ರಿ ಅದಕ್ಕೆ. ಅವ ಹಾಕೋರಿ, ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ರಿ ಅದಕ್ಕೆ.
ಏನಂತಾನ
ಬೇ ಹಾಕೋ ಬೇ ಅದನ್ನ.
ಹಾಕೊಂಡಿನಿ ಏನೋ ಅತ್ತಾನ, ಅರ್ಥ ಆಗಲ್ಲ ಇಂಗ್ಲೀಷ್.
ನಾನು ಪ್ರಶ್ನೆಗೆ ಕೇಳ್ಕೊತ ಹೋಗ್ತೀನಿ, ಉತ್ತರ ಹೇಳ್ರಿ ನೀವು ನಿಮ್ಮ ಮನ್ಯಾಗೆ.